ಬೇಜಾರೆಲ್ಲ ಅದ್ರಲ್ಲೇ ಕಳೀತು.
ಆತ್ಮೀಯ ರೈತ ಬಾಂಧವರಿಗೆಲ್ಲರಿಗೂ ಕೂಡ ನಮಸ್ಕಾರಗಳು. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದ ಏನು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಹಾಗೂ ಶ್ರೀ ಮಹದೇಶ್ವರ ಸ್ವಾಮಿ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಬೇಬಿ ಬೆಟ್ಟದ ಏನೋ ಒಂದು ತಪ್ಪಲಿನಲ್ಲಿ ಒಂದು ಭಾರಿ ದನಗಳ ಜಾತ್ರೆಯನ್ನ ಹಮ್ಮಿಕೊಂಡಿದ್ರು. ಸೊ ಈ ಒಂದು ದನಗಳ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಸ್ಥಳೀಯ ಶಾಸಕರಾದಂಥ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಅವರು, ರೈತ ಸಂಘದ ನಾಯಕರುಗಳು ಹಾಗೂ ಸ್ಥಳೀಯ ಗ್ರಾಮಸ್ಥರಿರ್ಬೋದು, ಸ್ಥಳೀಯ ಗ್ರಾಮ ಪಂಚಾಯತ್ ಇರ್ಬೋದು, ಎಲ್ಲರೂ ಕೂಡ ಒಂದು ಒಗ್ಗಟ್ಟಿನಿಂದ ಈ ಒಂದು ದನಗಳ ಜಾತ್ರೆಯನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ರು. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ದನಗಳ ಜಾತ್ರೆಯಲ್ಲಿ ವಸ್ತು ಪ್ರದರ್ಶನ ಕೂಡ ಇಟ್ಟಿದ್ರು. ಅದು ಕೃಷಿ ಇಲಾಖೆ ಇರ್ಬೋದು, ಪಶುಪಾಲನಾ ಇಲಾಖೆ ಇರ್ಬೋದು, ರೇಷ್ಮೆ ಇಲಾಖೆ ಇರ್ಬೋದು, ಹೀಗೆ ಹಲವಾರು ಇಲಾಖೆಗಳ ಒಂದು ವಸ್ತು ಪ್ರದರ್ಶನ ಕೂಡ ಇಟ್ಟಿದ್ರು. ಹಾಗೆ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ಇನ್ನು ಈ ಒಂದು ಜಾತ್ರೆಗೆ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಹಾಗೂ ರೈತರಿಗೂ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ತಾತ್ಕಾಲಿಕವಾಗಿ ಒಂದು ಪಶು ಚಿಕಿತ್ಸಾಲಯವನ್ನು ಕೂಡ ಈ ಒಂದು ಬೇಬಿ ಬೆಟ್ಟದ ದನಗಳ ಜಾತ್ರೆಯಲ್ಲಿ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ರೈತರುಗಳು ಸಹ ಒಂದು ರಾಸುಗಳನ್ನ ತೆಗೆದುಕೊಂಡು ಇಲ್ಲೇನಾದರೂ ಇನ್ ಕೇಸ್ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಅವರು ಇದು ಮಾಡ್ತಾ ಇದ್ದಾರೆ. ನೀರಿನ ವ್ಯವಸ್ಥೆನೂ ಸಹ ಟ್ಯಾಂಕರ್ ಮೂಲಕ ಈ ಒಂದು ಜಾತ್ರೆಯಲ್ಲಿ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಾಂಡವಪುರ ತಾಲೂಕು ಬೇಬಿ ಬೆಟ್ಟದ ದನಗಳ ಜಾತ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಹಾಗೆ ತುಂಬಾ ಗ್ರ್ಯಾಂಡ್ ಆಗಿ ಈ ಒಂದು ಜಾತ್ರೆನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹೇಳಿ. ನಂದೀಶ್.
ನಂದೀಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮಂಡ್ಯ.
ಮಂಡ್ಯ ಪಕ್ಕ?
ಮಂಡ್ಯ ಹತ್ರ ಬಸರಾಳು.
ಬಸರಾಳು. ಸರ್, ಹೇಗನ್ಸ್ತಾ ಇದೆ ನಿಮ್ಗೆ ಬೇಬಿ ಬೆಟ್ಟದ ದನಗಳ ಜಾತ್ರೆ?
ಬೇಬಿ ಜಾತ್ರೆ ಹೊಸ ವರ್ಷಕ್ಕೂ ಇಂಪ್ರೂವ್ ಆಯ್ತಾ ಇದೆ. ಈ ಸತಿ ತುಂಬಾ ಬೃಹತ್ ಹೆಚ್ಚಾಗಿ ಸೇರಿವೆ ಜಾತ್ರೆಗೆ.
ಹಾ
ಅದು ಸೆಲೆಕ್ಷನ್ ಇರೋ ಪ್ರಕಾರ ಹೊರಗಡೆಯಿಂದೆಲ್ಲ ಜೋರಾಗಿ ಬಂದಿವೆ ಹೋರಿಗಳು. ತುಂಬಾ ಒಳ್ಳೊಳ್ಳೆ ಸೆಲೆಕ್ಷನ್ ದನಗಳು ಬಂದಿದ್ದಾವೆ.
ಹಾ
ಒಳ್ಳೆ ಕರ ವ್ಯಾಪಾರಗಳು ಚೆನ್ನಾಗಿ ನಡೀತಾ ಇದಾವೆ.
ಹಾ
ಜನಗಳು ತುಂಬಾ ಜೋರಾಗಿ ಆಕರ್ಷಣೆಯಾಗಿ ಸೇರ್ತಾ ಇದ್ದಾರೆ.
ಓಕೆ, ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ನಾವು ಈಗ 4 ಜೊತೆ ಎತ್ತುಗಳು ಹಾಕಿದೀವಿ.
ಈಗ ಇದು ಪಕ್ಕದಲ್ಲಿ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಿ ಏನಾಗಿದೆ ಸರ್? ಇವು ನಮ್ಮ ಸ್ನೇಹಿತರು ಇವು.
ಅಲ್ಲ, ಹಾಲಲ್ಲ
ಹಾಲಲ್ಲು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಏನ್ ರೇಟ್?
ಏನ್ 2.5.
2.5 ಲಕ್ಷ ಹೇಳ್ತಾ ಇದೀವಿ. 2.5 ಲಕ್ಷ ಹೇಳ್ತಾ ಇದೀವಿ.
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಫೈನಲ್ಲು 2 ಲಕ್ಷಕ್ಕೆ ಬಿಡ್ತೀವಿ.
2 ಲಕ್ಷಕ್ಕೆ ಬಿಡ್ತೀರಾ? ಏನೇನು ಮೇವು ಹಾಕ್ತಾ ಇದ್ದೀರಾ?
ಮೇವು ಮಾಮೂಲಿ ಮಾಮೂಲಿ ಒಣ ಭತ್ತದ ಹುಲ್ಲು, ತಿಂಡಿ ನಾನು ಒಂದು ನಾಲ್ಕೈದು ಥರ ತಿಂಡಿ ಹಾಕ್ತಿದೀವಿ.
ಹಾಂ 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 ಇಷ್ಟೆಲ್ಲ ಹಾಕ್ತಾ ಇದ್ದೀರಾ?
ಹಾಲು, ಬೆಣ್ಣೆ, ರವೆ ಹಾಕ್ತಾ ಇದೀವಿ. ನಾಲ್ಕೈದು ಥರ ಅದು ಹಾಕ್ತಾ ಇದೀವಿ.
ಓಕೆ, ಇದು ಮೊಟ್ಟೆ ಎಲ್ಲ ಕೊಡ್ತೀರಾ ನೀವು?
ಮೊಟ್ಟೆ, ಹಾಲು ಎಲ್ಲ ಕೊಡ್ತೀವಿ.
ಹಾಂ, ಈಗ ನೀವು ಇದು ಒಂದು ಸೆಲೆಕ್ಷನ್ಗೆ ಅಂತ ಈ ಒಂದು ಕರುಗಳನ್ನ ಹಾಕೊಂಡು ಬಂದಿದ್ದೀರಾ?
ಸೆಲೆಕ್ಷನ್ಗೆ ಹಾಕೊಂಬಂದಿರೋದು.
ಓಕೆ, ಪ್ರೈಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಿರೀಕ್ಷೆ ಇದೆಯಾ?
ಫ್ರೇಜು ಸೆಕೆಂಡ್ರಿ.
ಹಾಂ,
ಜಾತ್ರೆ ವರ್ಷ ವರ್ಷಕ್ಕೂ ಮಾಡಬೇಕು, ಮಾಡ್ತಾ ಇದೀವಿ.
ಖುಷಿ.
ಅದು ಫ್ರೇಜು ಅದು ಬರ್ಬೋದು ಬಿಡು, ಸೆಕೆಂಡ್ರಿ ಅದು.
ಓಕೆ, ಹಾಂ, ಒಟ್ನಲ್ಲಿ ಒಂಥರ ಜಾತ್ರೆ ಮಾಡ್ಬೇಕು.
ಅದೊಂದು ನಮ್ ಜಾತ್ರೆ ಎಲ್ಲ ಹಳ್ಳಿಕಾರ್ ಉಳಿಸ್ಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು, ಜಾತ್ರೆ ಮಾಡ್ಬೇಕು, ಬಂದಿದೀವಿ.
ಹಾಂ ಹಾಂ, ಓಕೆ, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ತಗೊಳ್ಳಿ, ಹೊಡ್ಕೊಳ್ಳಿ. 8105430898.
Thank you.
Thank you sir.
ಇಲ್ಲಿ ನೋಡ್ತಾ ಇರ್ಬೋದು, ಏನು ಒಂದು ದನಗಳ ಜಾತ್ರೆಗೆ ತುಂಬಾ ರಾಸುಗಳು ಈ ಒಂದು ಜಾತ್ರೆಗೆ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಸೆಲೆಕ್ಷನ್ ಇದೆ ಅಂತ ಅಂದ್ಬಿಟ್ಟು ಸುಮಾರು ಜನ ಬಂದಿದ್ದಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಾಂಡವಪುರ ತಾಲೂಕು ಬೇಬಿ ಬೆಟ್ಟ. ಬೇಬಿ ಬೆಟ್ಟದ ಸುತ್ತಮುತ್ತಲಿನ ಆವರಣ ಏನಿದೆ, ಸೊ ಆಲದ ಮರ ಎಲ್ಲ ಆಲದ ಮರದಿಂದ ಕೂಡಿದೆ. ಸೊ ಆಲದ ಮರದ ನೆರಳಿನಲ್ಲಿ ಈ ಒಂದು ರಾಸುಗಳನ್ನ ಹಾಕೊಂಡು ರೈತರು, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜನ ಮತ್ತೆ ದನ ಎರಡು ಕೂಡ ಇದೆ. ಸರ್ ನಮಸ್ಕಾರ.
ಸರ್ ನಮಸ್ತೆ, ನಾವು ಇಲ್ಲಿ ಕಟ್ಟೇರಿ ಗ್ರಾಮ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಹಾ ಹಾ
ಇಲ್ಲಿ ನಾವು ಪ್ರತಿ ವರ್ಷ ಬೇಬಿ ಬೆಟ್ಟಕ್ಕೆ ಬರ್ತಾನೆ ಇದೀವಿ, ಮತ್ತೆ ಹಾಗೆ ಈ ಸರು ಬಂದಿದ್ದೀವಿ.
ಹಾ, ಓಕೆ, ತಮ್ಮ ಹೆಸರು ಹೇಳ್ತೀರಾ ಅದಕ್ಕಿಂತ ಮುಂಚಿತವಾಗಿ?
ನಮ್ಮ ಹೆಸರು ಚರಣ್ ಕುಮಾರ್ ಅಂದ್ಬಿಟ್ಟು, ನಮ್ಮ ತಂದೆ ಹೆಸರು ಪಾಪೇಗೌಡರು, ಕಟ್ಟೇರಿಯವರು.
ಹಾ ಹಾ ಸರ್,
ನಾವು ಸತತವಾಗಿ ಒಂದು 20-25 ವರ್ಷದಿಂದನೂ ಕಟ್ಕೊಂಡು ಬರ್ತಾ ಇದೀವಿ ಇಲ್ಲಿ.
ಅಂದ್ರೆ ನೀವು ಚಿಕ್ಕ ಹುಡುಗನಿಂದನೂ
ಚಿಕ್ಕದ್ರಿಂದನೂ ಕಟ್ಕೊಂಡು ಬರ್ತಾ ಇದೀವಿ.
ಏನ್ ಅನ್ಸುತ್ತೆ ನಿಮ್ಗೆ?
ಸರ್ ನಮ್ಗೆ ಇದೊಂಥರ ಖುಷಿ ಅನಿಸ್ತದೆ. ಪ್ರತಿ ವರ್ಷ ಜಾತ್ರೆ ಮಾಡಿ ಮಾಡಿ ಅಭ್ಯಾಸಕ್ಕೆ ಇನ್ನೊಮ್ಮೆ ಮಾಡ್ಬೇಕು, ಮತ್ತೆ ದನಗಳ ಇನ್ನೂ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಹಾ ಹಾ ಸರ್, ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರ ಈ ಒಂದು ಜಾತ್ರೆಗೆ?
ಸರ್ ನಾವು ಇಲ್ಲಿಗೆ ಎರಡು ಜೊತೆ ಕರ್ಕೊಂಡ್ ಬಂದಿದೀವಿ ಸರ್.
ಎರಡು.
ಇದು ಎರಡು ಜೊತೆ, ಇದೊಂದ್ ಜೊತೆ, ಮತ್ತೆ ಅದೇ ಅವ ವಿಡಿಯೋ ಮಾಡಿದ್ರಲ್ಲ ಅದೊಂದ್ ಜೊತೆ ಸರ್.
ಇದು ಇದು ಏನೆಲ್ಲಾಗಿದೆ?
ಸರ್ ಇದು ಎರಡೆರಡಲ್ಲು ಇವಾಗ.
ಎರಡೆರಡಲ್ಲು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ ರೇಟ್ ಇದು 1.5 ಲಕ್ಷ ಆಗಿದೆ ನಮ್ಗೆ ಆಗಿದೆ
1.5 ಲಕ್ಷ ನಿಮ್ಗೆ ಆಗಿದೆಯಾ? ಓಕೆ, ನೀವು ಎಷ್ಟು ಬಿಡೋಣ ಅಂದ್ಕೊಂಡು?
ಸರ್. ನಾವು ಸುಮಾರು ಒಂದು 75ರವರೆಗೂ ಬಿಡ್ತೀವಿ ಸರ್, 1,75,000 ತನಕ.
1,75,000. ಉಳುಮೆ ಎತ್ತುಗಳ ಇವು?
ಸರ್ ಉಳುಮೆನೂ ಮಾಡ್ತೀವಿ, ಮತ್ತೆ ಹಿಂಗೆ ಸೋಕಿಗೂ ಕಟ್ಕೋತೀವಿ ಸರ್.
ಶೋಕಿಗೂ ಕಟ್ತೀರಾ?
ಜಾತ್ರೆಯಲ್ಲಿ
ಈಗ ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ಮೇವು ನಾವು ತಿಂಡಿ ರವೆ ಬೂಸ, ಕಡಲೆಕಾಯಿ ಹಿಂಡಿ, ಕಡಲೆ ಒಟ್ಟು, ಹಾಲು, ಮೊಟ್ಟೆ, ಮತ್ತೆ ಗಂಜಿ ಬೆಳಿಗ್ಗೆ ಟೈಮು ಅಕ್ಕಿಯಿಂದ ಬೇಯಿಸ್ಬಿಟ್ಟು ಗಂಜಿ ಕೊಡ್ತೀವಿ.
ಹಾ ಹಾ ಹಾ, ಓಕೆ.
ಎಲ್ಲ ನೋಡ್ಕೊಂಡು ಬರ್ತೇನೆ ಸರ್.
ಈಗ ಇನ್ನೊಂದು ಜೊತೆ ನಿಮ್ದೇನಾ?
ಇನ್ನೊಂದ್ ಜೊತೆನೂ ಅದು ನಮ್ಮದೇ
ಬನ್ನಿ.
ಇದೇನಾ
ಸರ್? ಇದು ಇದೇ ಇಟ್ಕೊಳ್ಳಿ, ಪರವಾಗಿಲ್ಲ. ಹಾ, ಇದು ಜೊತೆ
ಸರ್? ಇದಕ್ಕೇನೆಲ್ಲ ಆಗಿದೆ?
ಸರ್. ಇದು ಇವಾಗ ಒಂದು ಹಲ್ಲು ಬಿದ್ದಿದೆ, ಒಂದು ಹಲ್ಲು ಆಗಿಲ್ಲ ಇನ್ನು.
ಒಂದಲ್ಲಿ ಬಿದ್ದಿದೆ, ಇನ್ನೊಂದಲ್ಲ ಆಗಿಲ್ವಾ?
ಹಲ್ಲಾಗಿಲ್ಲ
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇದು 1,30,000.
1,30,000.
30,000 ಫೈನಲ್.
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಇದು 1.5 ತನಕ ಕೊಡ್ತೀವಿ ಸರ್.
1.5.
ಹಾ, 1.5.
ಓಕೆ, ಇದು ಬಿಟ್ರೆ ಯಾವುದೂ ಇಲ್ಲ ಕೊಡೋದು?
ಇನ್ಯಾವುದೂ ಇಲ್ಲ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Sir 8217649323.
Okay sir, thank you.
Okay sir.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರಾಮೇಗೌಡ.
ರಾಮೇಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಅರಳಕುಪ್ಪೆಯಿಂದ ಸರ್, ಪಾಂಡವಪುರ ತಾಲೂಕು.
ಅರಳಕುಪ್ಪೆ, ಪಾಂಡವಪುರ ತಾಲೂಕು. ಏನ್ ಅನ್ಸುತ್ತೆ ಸರ್ ಜಾತ್ರೆ?
ಜಾತ್ರೆ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದ್ಯಾ?
ಹಾ,
ನೀವು ಎಷ್ಟೊತ್ತೆ ಎತ್ಗಳನ್ನ ಕರ್ಕೊಂಡ್ ಬಂದಿದ್ರಾ?
ನಾವೊಂದ್ ಜೊತೆ ಇಟ್ಕೊಂಡಿದ್ದೀವಿ ಸರ್.
ಇದು ನಿಮ್ದೇನಾ?
ಇದು ನಮ್ದೇ.
ಇದು ಕ್ರಾಸ್ ಬ್ರೀಡು.
ಹಾ, ಕ್ರಾಸ್ ಬೀಡು.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಖಾಲಿ ಅಲ್ಲುಟ್ಟಿದೆ ಸರ್.
ಅಲ್ಲುಟ್ಟಿದೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಹಾ, ಇವಕ್ಕೆ 1 ಲಕ್ಷ ಸರ್.
1 ಲಕ್ಷ.
ಹಾ, ಗೇಮೆ ಎತ್ತು ಸರ್ ಇದು.
ಗೇಮ್ ಎತ್ಗಳು ಏನ್ ಕಬ್ಬನ್ ಗಾಡಿನಾ?
ಕಬ್ಬಿನ ಗಾಡಿ, ಭತ್ತದ ಗಾಡಿ, ಉಳುಮೆ, ಮಣೆ ಹೊಡೆಯೋದು ಎಲ್ಲ ಇದೆ ಸರ್.
ಹಾ, ಎಲ್ಲ ನಿಮ್ಗೆ ಇದು ಫುಲ್ ಹೊಂದ್ಕೊಬಿಟ್ಟಿದ್ದೇನೆ.
ಎಲ್ಲ ಹೊಂದ್ಕೊಬಿಟ್ಟಿದೆ. ರೈತರಿಗೆ ಅವು ಹೊಂದ್ಕೊಂಡಿದೆ, ರೈತರು ಅವಕ್ಕೆ ಹೊಂದ್ಕೊಂಡಿದ್ದಾವೆ ಸರ್.
ಹಾ, ಓಕೆ.
ಓಕೆ,
ಈಗ ನೀವು ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ಆಲೆ ಒಂದು ಸುಮಾರು ಒಂದು 40 ವರ್ಷದಿಂದ ಬರ್ತಾ ಇದೀವಿ ಸರ್.
40 ವರ್ಷದಿಂದ.
ಹಾ, ನಮಗೆ 66 ವರ್ಷ ಸರ್.
ಈಗ ನಿಮ್ಗೆ ವಯಸ್ಸೆಷ್ಟು? 66 ವರ್ಷ. ಅಂದ್ರೆ ನೀವೊಂದು ಯೌವನದಲ್ಲಿದ್ದಾಗ ಈ ಒಂದು ಜಾತ್ರೆಗೆಲ್ಲ ಬರಕ್ ಸ್ಟಾರ್ಟ್ ಮಾಡಿದ್ರ.
ಸರ್ ಸತ್ಯ ಸರ್.
ಓಕೆ, ಏನ್ ಅನ್ಸ್ತದೆ ನಿಮ್ಗೆ ಅವಾಗ್ಲೂ ಇವಾಗ್ಲೂ ಏನ್ ಡಿಫ್ರೆನ್ಸು?
ಈಗ ಒಂದು ಸ್ವಲ್ಪ ಅನುಕೂಲತೆ ಕಾಣ್ತದೆ ಸರ್.
ಹಾ
ಸಾರ್ ಹಿಂದೆ ತುಂಬಾ ನೀರಿಗೆ ನಿಡಿಗಳಿಗೆ ತೊಂದರೆ ಇತ್ತು ಸರ್.
ಹಾ
ಇವಾಗ ನೀರು ನಿಡಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾ
ತುಂಬಾ ಚೆನ್ನಾಗಿದೆ ಸರ್.
ಲೈಟಿಂಗ್ಸು, ನೀರು, ಊಟದ ಸೌಲಭ್ಯ ಎಲ್ಲ ಇದೆ, ಎಲ್ಲಾನು ಮಾಡ್ಕೊಟ್ಟಿದ್ದಾರೆ ಸರ್.
ಹಾ ಹಾ ಈಗ ಮಠದ ಆವರಣದಲ್ಲಿ ಊಟ ಕೊಡ್ತಾರ?
ಊಟ ಕೊಡ್ತಾರೆ ಸರ್.
ಹಾಂ, ಎಲ್ಲ ಊಟ ಕೊಡ್ತಾ ಇದ್ದಾರೆ ಸರ್.
ಓಕೆ, ಈಗ
ಹಿಂದೆ ಊರಿಂದ ತರ್ತಿದ್ರು ಹೆಂಗಸ್ರುಗಳು, ಹೊತ್ಕೊಬರೋರು ನಡ್ಕೊಂಡು.
ಹಾ ಹಾ ಒಂದಷ್ಟು ಜನ ಮಾಡ್ಕತಿದ್ರು, ಒಂದಷ್ಟು ಜನ ತರ್ತಿದ್ರು ಹತ್ರದವರು.
ಇಲ್ಲೇ ಮಾಡ್ಕತ್ತಿದ್ರು ಸರ್, ತತ್ತಿದ್ರು ಸರ್, ಪಕ್ಕದವ್ರು ತತ್ತಿದ್ರು. ಹೌದು ಸರ್.
ಓಕೆ, ಈಗ ನಿಮ್ಗೆ ಜಾತ್ರೆ ಖುಷಿ ಅನಿಸ್ತದೆ ಹಂಗಾದ್ರೆ?
ಖುಷಿ ಖುಷಿ ಅಲ್ವ ಸರ್.
ಖುಷಿಯಿಂದ ಬಂದು ಈಗ ಎತ್ತುಗಳನ್ನೆಲ್ಲ ಕಟ್ಟಿದ್ದೀರಾ.
ಕಟ್ಟಿದ್ದೀವಿ ಸರ್.
ಇವೆಲ್ಲ ನಿಮ್ಮವ ಹೆಂಗಾದ್ರೆ?
ನಮ್ಮ ಸರ್.
ಏನ್ ರೇಟ್ ಹೇಳ್ತಿದ್ರ ಗೌಡ್ರ ಇದಕ್ಕೆ?
50,000 ಹೇಳ್ತಾರೆ ಸರ್.
50,000 ಹೇಳ್ತಿದ್ರ. ಪಕ್ಕದ್ದು ನಿಮ್ದೇನಾ?
ಹಾ, ಪಕ್ಕದ್ದು ನಮ್ದೆ.
ಎಷ್ಟು ಹೇಳ್ತಾ ಇದ್ದೀರಾ?
ಅವಕ್ಕೂ 40,000 ಸರ್.
ಅವತ್ತು 40,000ನಾ? ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೇನಾ?
Okay sir.
ಹೇಳಿ sir.
95 35 930 971.
Okay sir, thank you.
Okay, thanks.
ಪುಟ್ಟ, ಏನಪ್ಪ ನಿನ್ನ ಹೆಸರು?
ಮದನ್ ಕೇಸಿ ಅಂತ,
ಮದನ್. ಎಲ್ಲಿಂದ ಬರ್ತಾ ಇರೋದು?
ಹೊಸ್ಕನಂಬಡಿಯಿಂದ.
ಹೊಸ್ಕನಂಬಾಡಿ. ಏನ್ ಇಷ್ಟು ಕುಳ್ಕೊಳ್ಳಿಕ್ಕಿದೆಯಲ್ಲ ಹಸುಗಳಿದು?
ಇದು ಸರ್ ಅದೇ ಬೇರೆ ದೇಶದ್ದು, ನಮ್ಮ ದೇಶದಲ್ಲ,
ಬೇರೆ ದೇಶದಲ್ಲ, ನಮ್ಮ ದೇಶದೇನೆ ಇದು, ಬೇರೆ ತಳಿಗಳು ಇವು, ಆಯ್ತಾ?
ಬೇರೆ ತಳಿ. ಇದು ಮಲೆನಾಡು, ಇದು ಪುಂಗ್ನೂರು
ಹಾ, ಅದು ಮಲ್ನಾಡೆಲ್ಲ ಯಾವ ಕಡೆ ಇರುತ್ತೆ ಗೊತ್ತಾ?
ಆಂಧ್ರ.
ಆಂಧ್ರ, ಶಿವಮೊಗ್ಗ ಕಡೆ ಎಲ್ಲ ಇರುತ್ತೆ, ಆಯ್ತಾ? ಇದು ಪುಂಗ್ನೂರ್ ಬಂದ್ಬಿಟ್ಟು ಆಂಧ್ರ ಕಡೆ ಇರುತ್ತೆ, ಆಯ್ತಾ?
ಇದು ಪುಂಗ್ನೂರು ಅಂದ್ರೆ ಆಂಧ್ರ.
ನೋಡೋ, ಇಷ್ಟು ತಿಳ್ಕೊಬೇಕು ತಾನೆ ನೀನು. ಸರಿ, ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಮನೆಯಲ್ಲಿ?
ಆಲೆ ಇದೊಂದು ವರ್ಷ ಆಯ್ತು, ಇದು ಒಂದ್ 3 ವರ್ಷ ಆಗಿದೆ.
ಹೌದಾ? ಇದೆರಡನೇ ಇರೋದು ನಿಮ್ಮ ಮನೇಲಿ?
ಇದು ಮೂರನೇದು ಹೊಟ್ಟೆ, ಇದು ಇನ್ನು ತೆನೆ ಆಗೈತೆ.
ತೆನೆ ಆಗೈತಾ? ಇದು
ಇದು ಎರಡನೇದು.
ಎರಡನೇದಾ? ಯಾರ ಜೊತೆ ಬಂದಿದ್ಯಾ ಜಾತ್ರೆಗೆ?
ನಮ್ ಡ್ಯಾಡಿ.
ಡ್ಯಾಡಿ. ಎಲ್ಲಿ ನಿಮ್ಮ ಡ್ಯಾಡಿ?
ನಮ್ ಡ್ಯಾಡಿ ಇದೆಲ್ಲ ಹಸು ನೋಡ್ಕೊ ಬರ್ತೀನಿ ಅಂತ ಹೋಗಿದಾರೆ.
ಹಸು ನೋಡ್ಕೊಂಡು ಬರಕ್ ಹೋಗೋರ? ನೀನ್ ನೋಡ್ಕೋತಿದ್ಯಾ?
ಕೇಳಿದ್ರೆ ಇದು ಕೊಡ್ತೀಯಾ? ವ್ಯಾಪಾರಕ್ಕೆ ತಂದಿರ್ದ ಇಲ್ಲ ನೋಡಕ್ ತಂದಿರ್ದ?
ವ್ಯಾಪಾರಕ್ಕೆ.
ವ್ಯಾಪಾರಕ್ಕೆ. ಎಷ್ಟು ಹೇಳ್ತಾ ಇದ್ದೀರಾ ಅದು?
ಇದು 40,000.
40,000. ಇದು
ಇದು ಹುಡ್ತಾಗ್ಲೇ ಆಗೋಯ್ತು 35,000ಕ್ಕೆ.
ಕೊಟ್ಬಿಟ್ಟಿದ್ದೀರಾ? ಈಗ ಸುಮ್ಮನೆ ತಗೊಂಡ್ ಬಂದಿದ್ದೀರಾ ತೋರ್ಸಕ್ಕೆ ಅಂತ ಅಂದ್ಬಿಟ್ಟು? ಓಕೆ. ಮನೇಲಿ ಯಾವುದು ಇಲ್ವಾ ಹಂಗಾದ್ರೆ?
ಮನೇಲಿ ಒಂದ್ ಇಲಾತಿ ಐತೆ ಅಷ್ಟೇ.
ಹೌದಾ? ಇದು
ಇದು ನಾವು ಮಡಿಕತ್ತೀನಿ, ಇಲ್ಲಾಂದ್ರೆ ಅವ್ರು ಕೊಟ್ಬಿಡ್ತೀವಿ.
ಹೌದಾ? Okay, thank you sir. ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ಸರ್ ಆಕಾಶ್ ಅಂತ.
ಆಕಾಶ್. ಎಲ್ಲಿಂದ ಬರ್ತಾ ಇರೋದು?
ಸರ್ ಬನ್ನಂಗಡಿ.
ಬನ್ನಂಗಡಿ, ಪಾಂಡವಪುರ ತಾಲೂಕು, ಶ್ರೀರಂಗಪಟ್ಟಣ.
ಹಾಂ, ಪಾಂಡವಪುರ ತಾಲೂಕು, ಚಿನ್ಕುಳಿ ಹೋಬ್ಳಿ.
ಓಕೆ, ಎಷ್ಟು ತಿಂಗಳಾಗಿದೆ ಇದಕ್ಕೆ?
ಸರ್ ಇದು ಕಲೆ ಆಗೈತೆ 3 ತಿಂಗಳು.
3 ತಿಂಗಳ. 3 ತಿಂಗಳು ಕರುನಾ?
ಹಾಂ ಸರ್, ಇದು 45 ಹೇಳ್ತೀವಿ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ? 45. ಫೈನಲ್
ಫೈನಲ್ ಅಂದ್ರೆ 40ಕ್ಕೆ ಬಂದು ಬಿಡ್ತೀವಿ ಸರ್.
40ಕ್ಕೆ ಬಂದ್ರೆ ಬಿಡ್ತೀರಾ? ಹಾಲೆಲ್ಲ ಹಾಕ್ತಾ ಇದ್ದೀರಾ?
ಸರ್ ಇಲ್ಲ ಸರ್.
ಹಾಲೆಲ್ಲ ಹಾಕ್ತಿಲ್ಲ. ಇದೇನಿದು ಓರಿಗ ಬೀಜದೋರಿ ಮಾಡಕ ಇಲ್ಲ ಏನು ಕೂಟ ಮಾಡಕ?
ಅವರು ತಕಂದ್ಮೇಲೆ ಏನಾರು ಮಾಡ್ಕೋಬೋದು ಅವರು.
ನಾವು ತಗೊಂಡ್ಮೇಲೆ ಏನಾರು ಹೊಡ್ಕೋದು.
ಹಾಂ, ಸದ್ಯಕ್ಕೆ ಮಾರಕ್ಕೆ
ಈಗ ಸದ್ಯಕ್ಕೆ ಮಾರಾಟ ಮಾಡಕ್ ಬಂದ್ರ. ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Sir 8217285937.
Thank you. ನಮಸ್ಕಾರ, ತಮ್ಮ ಹೆಸರು?
ಆಯ್ತು ಸರ್. ನಿಂಗೇಗೌಡ.
ನಿಂಗೇಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಬಸ್ತಿ.
ಎಲ್ಲಿ ಬರುತ್ತೆ ಅದು? ಪಾಂಡವಪುರ ತಾಲೂಕಾ, KR Pete taluk.
ಇಲ್ಲ, KR Pete taluk, Bookanakere ಹೋಬಳಿ.
ಏನ್ ಅನ್ಸುತ್ತೆ ಜಾತ್ರೆ?
ಜಾತ್ರೆ ಎಲ್ಲ ಸೌಕರ್ಯ ನಡೀತಾ ಐತೆ, ಮಾಡ್ತಾವ್ರೆ.
ಎಲ್ಲ ಸೌಕರ್ಯ ಚೆನ್ನಾಗಿ ಮಾಡ್ತಾವ್ರಾ? ನೀವ್ ಎಷ್ಟ್ ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರ? ನೀವ್ ಎಷ್ಟ್ ಜೊತೆ ಏರ್ಗಳನ್ನ ಕರ್ಕೊಂಡ್ ಬಂದಿದ್ರ?
ನಾವು ಒಂದು 8-9 ಜೊತೆ ಬಂದವೆ ನಮ್ದೇನೆ.
ಇದೆಲ್ಲ ನಿಮ್ದೇನಾ? ಇದಕ್ಕೇನಲ್ಲಾಗೈತೆ? ಇದಕ್ಕೆ
ಅವೆಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅವಕ್ಕೆ 1.60 ಹೇಳ್ತಾ ಇವೆ.
1.60. ಫೈನಲ್
ಫೈನಲ್ಲು 1.30.
1.30 ಬಂದ್ರೆ ಬಿಡ್ತೀರಾ? ಈಗ ಗಾಡಿದು ಏನಾದ್ರು ಕಲಿಸ್ತಾ ಇದ್ದೀರಾ? ಟ್ರೈನಿಂಗ್ ಏನಾದ್ರು ಕೊಡ್ತಾ ಇದ್ದೀರಾ ಇವಕ್ಕೆ?
ಇಲ್ಲ, ಎಲ್ಲ ರೆಡಿಯಾಗ ಆರ್ಗೆ ಗಾಡಿಗೆ ಎಲ್ಲ ಅದ್ ಕಡೆ ಇದಾವೆ.
ಇದು ಎಷ್ಟು ತಿಂಗಳು ಕರುಗಳು ಇವು?
ಇವು ಇವು 1 ವರ್ಷದ ಕರುಗಳು.
ಹಾ, ಒಂದ್ ವರ್ಷದ ಕರುಗಳು. ಏನ್ ರೇಟ್ ಹೇಳ್ತಾ ಇದ್ರ ಇವಕ್ಕೆ?
ಇವಕ್ಕೆ 1.40 ಹೇಳ್ತಾ ಇವೆ.
1.40. ಫೈನಲ್?
ಫೈನಲ್ಲು 1.15.
ಹಾ, ಒಂದು ಕಾಲು. ಇದೇನು ಒಂಟಿನ ಇದು?
ಅದು ಒಂಟಿ ಹಸು
ಎಷ್ಟಲ್ಲಾಗೈತೆ?
ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಇದನ್ ಕೂಟ ಮಾಡಿರಾ ಏನು?
ಇಲ್ಲ, ಒಂಟಿನೇ ಸರ್ ಅದು.
ಒಂಟಿನೇ. ಇದಕ್ಕೇನ್ ರೇಟ್ ಹೇಳ್ತಾ ಇದ್ರಾ?
ಅದಕ್ಕೆ 30,000 ಹೇಳ್ತೇವೆ.
30,000 ಹೇಳ್ತಾ ಇದ್ರಾ? ಇದು ಬಿಟ್ರೆ ಇನ್ಯಾವ್ದಿದೆ?
ಇಲ್ಲ, ಇವು ಇಷ್ಟೇ.
ಇಷ್ಟೇ?
ಇಲ್ಲೊಂದು ಜೊತೆ ಕಟ್ಸು.
ಅದು ನಿಮ್ದೇನಾ?
ಹಾಂ ಅದು ನಮ್ದೇನೆ.
ಅದಕ್ಕೇನ್ ಹೇಳ್ತಿದಾರ ರೇಟು?
ಅದಕ್ಕೆ 70,000 ಹೇಳ್ತೇವೆ.
70,000. ಫೈನಲ್?
ಫೈನಲ್ಲು
ಹಾ,
60,000ದಿಂದ 60,000.
60,000. ಮತ್ತೆ ಈಗ ಎಲ್ಲ ಮೇವೆಲ್ಲ ಏನೇನ್ ಹಾಕ್ತಾ ಇದ್ರ ಇವಕ್ಕೆ?
ಮೇವು ತಿಂಡಿ ಕೊಡ್ತೀವಿ, ಹುಲ್ಲು ಹಾಕ್ತೀವಿ, ಎಲ್ಲ ನೀರು ತೋರ್ ಸೌಕರ್ಯ ಮಾಡ್ತಾಯಿವಿ,
ಹಾ, ಎಲ್ಲ ಎಲ್ಲ ಚೆನ್ನಾಗಿ ಸೌಕರ್ಯವನ್ನ ಮಾಡ್ತೀರಾ? ಹಾಲು ಮೊಟ್ಟೆ ಏನಾದ್ರು ಕೊಡ್ತೀರಾ?
ಹಾಲು ಮೊಟ್ಟೆ ಎಲ್ಲ ಕೊಡ್ತಿದ್ದೋ. ಇಲ್ಲಿ ಜಾತ್ರೆಗೆ ಬಂದ್ಮೇಲೆ ತಗೋದೆ.
ಹೌದಾ, ಸರಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರು ಹಾ ಹೇಳಿ.
ನಮ್ದ ಹೇಳ್ತೀನಿ, 99 01 23 7 5 7 5 1.
ಹಾ, ಓಕೆ. ಹಾ, okay okay sir, thank you.